ಖಾಸಗಿ ಕಂಪನಿಯ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರ್ ಡಬ್ಲ್ಯೂ ಎಸ್ ಗ್ರೂಪ್ ಅನ್ನುವ ಒಂದು ಕಂಪನಿಯ ವತಿಯಿಂದ ವರ್ಕ್ ಫ್ರಮ್ ಹೋಮ್ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರವನ್ನು ನೋಡೋದಕ್ಕಿಂತ ಮುಂಚಿತವಾಗಿ ಅದರ ಒಂದು ಹಿನ್ನೆಲೆಯನ್ನು ನೋಡೋಣ. ಆರ್ ಡಬ್ಲ್ಯೂ ಎಸ್ ಗ್ರೂಪ್ ಅನ್ನೋದು ಅದು ಫೈಲಿಂಗ್, ಹುಡುಕಾಟ ಸೇವೆ, ತಾಂತ್ರಿಕ ಮತ್ತು ವಾಣಿಜ್ಯ ಅನುವಾದ ಮತ್ತು ಸ್ಥಳೀಕರಣವನ್ನು ಒದಗಿಸುವ ಒಂದು ಬ್ರಿಟಿಷ್ ಕಂಪನಿಯಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಎಂ ಎಚ್ ರಾಂಡಾಲ್ ಅಂತ ಹೇಳಿ, ಆಮೇಲೆ ಊಲ್ಕಾಟ್ ಅಂತ ಹೇಳಿ ಇದರ ಸ್ಥಾಪಕರಾಗಿದ್ದಾರೆ. ಆರ್ ಡಬ್ಲ್ಯೂ ಎಸ್ ಗ್ರೂಪ್ನ ಪ್ರಧಾನ ಕಚೇರಿ ಎಲ್ಲಿದೆ ಅಂತ ನೋಡೋದಾದ್ರೆ Chalfont Saint Peter, Buckinghamshire, U K, United Kingdom ಅಲ್ಲಿ ಇದೆ. ಹುದ್ದೆಗಳ ವಿವರಗಳನ್ನು ನೋಡೋದಾದ್ರೆ ಕಂಪನಿಯ ಹೆಸರು ಆರ್ ಡಬ್ಲ್ಯೂ ಎಸ್ ಅಂತ. ಹುದ್ದೆಗಳ ಸಂಖ್ಯೆ ಅವರಿನ್ನು ಹೇಳಿಲ್ಲ ಎಷ್ಟು ಅಂತ ಹೇಳಿ. ಉದ್ಯೋಗ ಸ್ಥಳ ವರ್ಕ್ ಫ್ರಮ್ ಹೋಮ್. ಹುದ್ದೆಯ ಹೆಸರು ಸರ್ಚ್ ಇಂಜಿನ್ ಇವ್ಯಾಲ್ಯುವೇಟರ್ ಅಂತ ಹೇಳಿ. ವಿದ್ಯಾ ಅರ್ಹತೆಗಳು ನೋಡೋದಾದ್ರೆ ಹನ್ನೆರಡನೇ ತರಗತಿ ಪಾಸಾಗಿರೋರು ಅಪ್ಲೈ ಮಾಡ್ಬೋದು, ಹಾಗೆ ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ವೇತನ ಶ್ರೇಣಿ ನೋಡೋದಾದ್ರೆ ನಾಲ್ಕು ಡಾಲರ್ ಪ್ರತಿ ಗಂಟೆಗೆ, ಇಂಡಿಯನ್ ಕರೆನ್ಸಿಯಲ್ಲಿ ಕನ್ವರ್ಟ್ ಮಾಡೋದಾದ್ರೆ ಮುನ್ನೂರ ಮೂವತ್ತ್ನಾಲ್ಕು ರೂಪಾಯಿ ಪ್ರತಿ ಗಂಟೆಗೆ ಇರ್ತದೆ. ಅಧಿಕೃತ ವೆಬ್ಸೈಟ್ ನೋಡೋದಾದ್ರೆ R W S dot com. ಇನ್ನು ಯಾರಿಗೆಲ್ಲ ಮೊದಲ ಆದ್ಯತೆ ಸಿಗುತ್ತೆ ಅಂತ ನೋಡೋದಾದ್ರೆ ಇಂಗ್ಲಿಷ್ ಮತ್ತು ಹಿಂದಿ ಗೊತ್ತಿರಬೇಕು. ಆಮೇಲೆ ಇಂಟರ್ನೆಟ್ ಸಂಪರ್ಕ ಮನೆಯಲ್ಲಿ ಇರೋದಾದ್ರೆ ವೈಫೈ ಆ ಥರದ್ದು ಏನಾರು ಹಾಕಿಸಿ ಇಂಟರ್ನೆಟ್ ಸಂಪರ್ಕ ಸ್ಪೀಡ್ ಇರಬೇಕು. ವಿಂಡೋಸ್ ಅಥವಾ ಮ್ಯಾಕ್ ಅಥವಾ ಓ ಎಸ್, ಆಮೇಲೆ ಎಕ್ಸ್ ಆಪರೇಟಿಂಗ್ ಸಿಸ್ಟಮ್ ಮತ್ತು ಗೂಗಲ್ ಕ್ರೋಮ್ ಹೊಂದಿರುವಂತಹ ಒಂದು ಲ್ಯಾಪ್ಟಾಪ್ ಅಥವಾ ಪಿ ಸಿ ನಿಮ್ಮಲ್ಲಿರಬೇಕು. ಇಂಗ್ಲೀಷ್ ಚೆನ್ನಾಗಿ ಗೊತ್ತಿರಬೇಕು. ಹಿಂದಿ ಅಟ್ಲೀಸ್ಟ್ ಒಂದು ಸ್ವಲ್ಪ ಮೇಂಟೈನ್ ಮಾಡೋಷ್ಟಾದ್ರೂ ಬಂದ್ರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಒಂದೇ ಮನೆಯಲ್ಲಿ ಇಬ್ಬರು ಮೂರು ಜನ ಹಾಕಕ್ಕಿಲ್ಲ, ಒಂದು ಮನೆಗೆ ಒಬ್ಬರು ಮಾತ್ರ ಅಪ್ಲಿಕೇಶನ್ ಹಾಕಬೇಕು. ಈಗ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಕೇಸರಿ ಕಲರಲ್ಲಿ ಅಪ್ಲೈ now button ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ರೆಸ್ಯೂಮನ್ನು ಶೇರ್ ಮಾಡೋಕ್ಕಿರುತ್ತೆ. ಅಲ್ಲಿ ಒಂದು ನಾಲ್ಕು ಐದು ಆಪ್ಷನ್ ಕೊಟ್ಟಿರ್ತಾರೆ. ಅಲ್ಲಿ ಕೊಟ್ಟಿದ್ದಾರಲ್ಲ ಗೂಗಲ್, ಇಂಡೀಡ್, ಲಿಂಕ್ಡ್ಇನ್ನು ಈ ಥರ. ಆಮೇಲೆ ನಿಮ್ಮ ಗ್ಯಾಲರಿಯಿಂದ ಅಪ್ಲೋಡ್ ಮಾಡೋ ಆಪ್ಷನನ್ನು ಕೊಟ್ಟಿರ್ತಾರೆ. ನಾನಿಲ್ಲಿ ಅಪ್ಲೋಡ್ ಮಾಡಿರೋದ್ರಿಂದ ಗ್ಯಾಲರಿ ಆಪ್ಷನ್ನು ಇಲ್ಲಿ ಕಾಣ್ತಿಲ್ಲ ಅಷ್ಟೆ. ಅಪ್ಲೋಡ್ ಮಾಡಿ ಕೆಳಗೆ ಚೂರು ಸ್ಕ್ರೋಲ್ ಮಾಡಿ, ಆಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ನಿಮ್ಮ ಫಸ್ಟ್ ನೇಮ್, ನಿಮ್ಮ last name, email I D, ನಿಮ್ಮ ಫೋನ್ ನಂಬರನ್ನು ಹಾಕಬೇಕು, ಅಡ್ರೆಸ್ಸು, ನಿಮ್ಮ ಸಿಟಿ, ಕೌಂಟಿ ಅಂದರೆ ಏನಂದರೆ ನಿಮ್ಮ ಸ್ಟೇಟಿಗೆ ಕೌಂಟಿ ಅಂತಾರೆ, ಕಂಟ್ರಿ ಅಲ್ಲ ಅದು. ಅದನ್ನು ಹಾಕಿ ಪೋಸ್ಟಲ್ ಕೋಡ್ ಹಾಕಿ ನಿಮ್ಮ ದೇಶನ ಸೆಲೆಕ್ಟ್ ಮಾಡಿ, ಆಮೇಲೆ ಮತ್ತೆ ಸ್ಕ್ರೋಲ್ ಡೌನ್ ಮಾಡಿ. ಸ್ಟಾರ್ ಮಾರ್ಕ್ ಇರೋದೆಲ್ಲ ಕಂಪಲ್ಸರಿ ಫಿಲ್ ಮಾಡಬೇಕಾಯ್ತಾ.
ಈಗ ಅಡ್ರೆಸ್ ಮತ್ತೆ ಇನ್ನೊಂದು ಸಲ ಹಾಕಕ್ಕೆ ಹೇಳ್ತಾರೆ. ಅಡ್ರೆಸ್ಸನ್ನು ಹಾಕಿ, ಮತ್ತು ನಿಮ್ಮ ಸಿಟಿ, ನಿಮ್ಮ ಸ್ಟೇಟ್, ನಿಮ್ಮ ಪೋಸ್ಟ್ ಕೋಡ್, ಆಮೇಲೆ ನಿಮ್ಮ ಕಂಟ್ರಿಯನ್ನು ಸೆಲೆಕ್ಟ್ ಮಾಡಿ. ಆಮೇಲೆ ನಿಮ್ಮ ಇಮೇಲ್ I D hockey, password ಹಾಕಿ, ಇನ್ನೊಮ್ಮೆ ಪಾಸ್ವರ್ಡನ್ನು ಎಂಟರ್ ಮಾಡಿ ಸಬ್ಮಿಟ್ ಪ್ರೊಫೈಲ್ ಅಂತ ಹೇಳಿ ಕ್ಲಿಕ್ ಮಾಡಿ. ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ನಿಮ್ಮ ಜೆಂಡರನ್ನು ಸೆಲೆಕ್ಟ್ ಮಾಡಿ. ಎತ್ನಿಕ್ ಆರಿಜಿನ್ ಅಂದರೆ ಅಲ್ಲಿ ಸುಮಾರು ಆಪ್ಷನ್ ಬರುತ್ತೆ. ಅದರಲ್ಲಿ ನಮ್ಮದು ಬರೋದು ಏಷ್ಯನ್ ಇಂಡಿಯನ್ ಅನ್ನೋ ಒಂದು ಆಪ್ಷನ್ ಇದೆ. ಆ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ನ್ಯಾಷನಾಲಿಟಿ ಅಂದರೆ ದೇಶ ಸೆಲೆಕ್ಟ್ ಮಾಡೋಕ್ಕಿರುತ್ತೆ. ಆಮೇಲೆ ನಿಮ್ಮ ಜಾತಿ, ಆಮೇಲೆ ಪಿನ್ ಕೋಡನ್ನು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. Your application was submitted successfully, thank you for applying ಅಂತ ಹೇಳಿ ಶೋ ಆಗುತ್ತೆ. ಈ ರೀತಿ ಮೇಲ್ ಬರುತ್ತೆ. ಆಮೇಲೆ ವಿಡಿಯೋ ನೋಡಿದ ತಕ್ಷಣ ನಾಳೆ ಹಾಕೋಣ ಅಂತ ಇಡಬೇಡಿ, ಆಗಿಂದ ಆಗನೇ ಹಾಕಿಡಿ. ಯಾಕಂದರೆ ಕೆಲವರು ಒಂದೇ ದಿನ ಟೈಮ್ ಕೊಡ್ತಾರೆ, ಇನ್ನು ಕೆಲವರು ತಿಂಗ್ಳುಗಟ್ಟಲೆ ಟೈಮ್ ಇಟ್ಟಿರ್ತಾರೆ ಅಪ್ಲಿಕೇಶನ್ ಹಾಕೋಕ್ಕೆ, ಏನು ಅಂತ ಹೇಳೋಕ್ಕಾಗಲ್ಲ. ಡಿಸ್ಕ್ರಿಪ್ಷನಲ್ಲಿ ಅಪ್ಲೈ ಮಾಡುವ ಲಿಂಕನ್ನು ಕೊಟ್ಟಿರ್ತೇನೆ. ಇನ್ನು ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.